ಈಶ್ವರ.
ಹಲೋ,
ನಗಿ ನಗಿ ನಗಿ.
Life ಸಿಕ್ಬಿಡ್ತು ಸರ್, ಖುಷಿ ಆತು.
ನೋಡಿ, ಸಿಗೋಕ್ಕಿಂತ ಮುಂಚೆನೇ ನಗ್ತಾ ಇದ್ದೀರಾ.
ಹೌದು.
ಹಿಂಗೆ ನಗ್ತಾ ಇರಿ, ಒಳ್ಳೇದಾಗಲಿ. ಎಲ್ಲಿಂದ ಫೋನ್ ಮಾಡ್ತಿರೋದು?
ನಾವು ಸರ್ ರಾಣೆಬೆನ್ನೂರಿಂದ ಸರ್.
ಒಂದು ಕೆಲಸ ಮಾಡಿ, ನೀವು ಮೊದಲು ನಗ್ಬಿಡಿ, ನಾನು ಆಮೇಲೆ ಕೂತ್ಕೋತೀನಿ, ಆಮೇಲೆ ಮಾತಾಡೋಣ.
ಮೊದ್ಲೆಲ್ಲಾ ಫೋನ್ ಮಾಡ್ತಿದ್ರಿ, ಒಟ್ಟ ಕನೆಕ್ಟ್ ಆಗ್ತಿದ್ದಿಲ್ರಿ.
ಹಾಂ,
ಇವತ್ ತಂಗಿ ಹಚ್ಚನ ಅನ್ಕೊಂಡ್ವಿ, ಅದಕ್ಕೆ ಬಿಡ್ತ.
ಅಯ್ಯೋ ದೇವ್ರಿ. ಇಲ್ಲ, ಮೊದಲು ನಗಿ ಆಮೇಲೆ ಮಾತಾಡಿ, ಇಲ್ಲ ಮೊದಲು ಮಾತಾಡಿ ಆಮೇಲೆ ನಗಿ. ನಗ್ತಾನೆ ಇದ್ರೆ ಏನು ಭಾಳ ಖುಷಿಯಾಗಿದ್ದೀರಲ್ಲ ಇವತ್ತು.
ಹೌದ್ರಿ, ತುಂಬಾ ಖುಷಿ ಆತು.
ಓಹೋ, ಅಂದ್ರೆ ಇಲ್ಲಿ ಮಾತಾಡೋಕ್ಕಿಂತ ಮುಂಚೆ ಅಲ್ಲಿ ಏನಾದರೂ ನೀವು ಮಾತಾಡ್ತಿದ್ರ ಯಾರ ಜೊತೆನಾದರೂ?
ಏ ಇಲ್ಲ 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 ಸರ್, ನಿಮ್ ಕಾರ್ಯಕ್ರಮ ಕೇಳ್ತಾ ಇದ್ವಿ.
ಅಲ್ಲೇ ನಗ್ತಾ ಇದ್ರಾ? I mean ಹಂಗೆ ಕಾರ್ಯಕ್ರಮ ನೋಡ್ತಾನೆ ನಗ್ತಾ ಇದ್ರಾ?
ಇಲ್ಲ, ನಿಮ್ ಫೋನ್ ಕನೆಕ್ಟ್ ಆಗುತ್ತೋ ಇಲ್ಲೋ ಅಂತ.
ಓಹೋ, ಕನೆಕ್ಟ್ ಆಗಿದ್ರಿಂದ ಆಯ್ತು, ಒಳ್ಳೇದಾಗಲಿ.
ಹೌದು, ಅಂದ್ರೆ
ಎಲ್ಲಿಂದ ಮಾತಾಡ್ತಿರೋದು ನೀವು?
ರಾಣೆಬೆನ್ನೂರಿಂದ ಸರ್. ಮೊನ್ನೆ ಮೊನ್ನೆ ಸಿಕ್ಕಿತ್ತಲ್ಲ ಸರ್.
ಅಂದರೆ ಹಾವೇರಿ.
ಹಾ ಹೌದು ಸರ್.
ನೀವು ಈ ಮುಂಚೆ ಮಾತಾಡಿದ್ರಾ?
ಹೌದು ಸರ್.
ಅಯ್ಯೋ ಹೌದಾ? ನೀವು ಅದಕ್ಕೆ ಈ ಪಾಟಿ ನಗ್ತಿರೋದು.
ಹೌದ್ರಿ, ಮಾತಾಡಿದ್ದೆ. ತುಂಬಾ ಖುಷಿ ಆತ್ರಿ ಸರ್ ನಿಮ್ ಜೋಡಿ.
ಯಾವಾಗ? ಒಂದು ವಾರದ ಮುಂಚೆ ಮಾಡಿದ್ರಾ?
ಹಾ ಹೌದು ಸರ್, ಒಂದ್ ವಾರ 2 ವಾರ ಮುಂಚೆ ಆಗಿತ್ತು ಅಷ್ಟೇ
ಏನು ಹಂಚ್ಕೊಂಡಿದ್ರಿ?
ಸರ್. ತಮ್ಮನ್ ಮದುವೆ ಬಗ್ಗೆ ಅನ್ಕೊಂಡಿದ್ರಿ, ಎಲ್ಲಾ ತುಂಬಾ ಚೆನ್ನಾಗತ್ರಿ ಮದುವೆ ಎಲ್ಲಾ.
ಓಹೋ ಹೋ ಹೋ, ಮತ್ತು ನಮ್ಮನ್ನು ಕರೀಲೇ ಇಲ್ಲ.
ನಿಮ್
ಅಲ್ಲೋಡ್ಲಿ,
ಕರಿಬೇಕಾಗಿತ್ರಿ.
ಮತ್ ನಗ್ತವ್ರಲ್ಲಪ್ಪ ಇವರು, ಕರೀಲೇ ಇಲ್ಲ ಮತ್ತೆ.
ಏ ಇಲ್ಲ ಸರ್.
ಹಾಂ, ಅದೇ ಕರೀಲೇ ಇಲ್ಲ ಅಂದದ್ದು ಇಲ್ಲ ಅಂತಿದ್ರು. ಹೌದು, ಅದೇ ಇಲ್ಲ ಅನ್ನೋದೇ ಯಾಕೆ ಅಂತಿದ್ರು.
ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ಸರ್ ನನ್ಗೆ, ಅನ್ಎಕ್ಸ್ಪೆಕ್ಟ್ ಆಗಿ ಲೈವ್ ಸಿಕ್ಬಿಡ್ತಲ್ಲ.
ನಂಗಾರು ಒಂದು ಕೆಲಸ ಮಾಡಿ, ಈಗ ಕಟ್ ಮಾಡ್ತೀನಿ, ಆಮೇಲೆ ಮಾಡಿ.
ಏ ಬೇಡ ಸರ್.
ಅಲ್ಲ, ನೀವು ಪಾಪ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ.
ಅಂದ್ರೆ ನಾವು ಮಾತಾಡಿದ್ದೆಲ್ಲ ಮೊನ್ನೆ ಮಾತಾಡಿದ್ವಲ್ಲ, ನಿಮ್ಮ ಹತ್ರ ಸೊಲ್ಯೂಷನ್ ಕೇಳಿದ್ವಿ ಸರ್. ಅದೆಲ್ಲ ತುಂಬಾ ಚೆನ್ನಾಗಾತ್ರಿ. ಹೋಗ್ ಬಂದ್ವಿ, ಮದುವೆ ಎಲ್ಲ ಮುಗ್ಸ್ಕೊಂಡ್ ಬಂದ್ವಿ.
ಓ ಹೋ, ನೋಡಿ, ನಾನು ಹೋಗಿ ಅಂತ ಹೇಳಿದ್ದೆ ನಿಮಗೆ.
ಹೌದ್ರಿ ಹೌದ್ರಿ, ಹೋಗನ್.
4 ತೊಲ ಬಂಗಾರ ಕೇಳಿದವ್ರು ನೀವೇ ಅಲ್ವಾ?
ಹೌದ್ರಿ, ಆದ್ರೆ ನಾನ್ ಏನು ಕೇಳಲಿಲ್ರಿ. ನಾವ್ ಬರುವಾಗ ನಮ್
ಅಲ್ಲ, ನಾನು ಸುಮ್ಮನೆ ನೆನಪು ಮಾಡಿಕೊಂಡೆ ಅಷ್ಟೇ, ಪಾಪ ನೀವು ಹಂಗೇನು ಕೇಳಿಲ್ಲ, ನನಗೆ ನೆನಪಾಗಲಿಕ್ಕೆ ಕೇಳಿಕೊಂಡೆ.
ಏ ಇಲ್ಲ ಇಲ್ಲ ಇಲ್ಲ.
ನೋಡಿ, ನಾನು ಹೆಂಗೆ ನೆನ್ಪಿಟ್ಕೊಂಡಿದ್ದೀನಿ.
ಹಾ ಹೌದ್ರಿ ಹೌದ್ರಿ, ನಿಮ್ಗೆ ಅದಕ್ಕೆ ಗುರುಗಳನ್ನೋದ್ರಿ, ಅದಕ್ಕೆ ಗುರುಗಳನ್ನೋದು ನಾ ನಿಮ್ಗೆ.
ಓಹೋ, ಆಯಿತು.
ಪ್ರತಿಯೊಬ್ರು.
ನಿಮ್ಮ ತಂದೆಯ ಎರಡನೇ ಹೆಂಡತಿ ಮಗ.
ಇಲ್ರಿ, ನಮ್ ಸ್ವಂತ ತಮ್ಮ ರೀ.
ಅಂದರೆ ನಿಮ್ಮ ಸ್ವಂತ ತಮ್ಮನೇ, ಬಟ್ ನಿಮ್ಮ ತಂದೆ ಎರಡನೇ ಮದುವೆ ಆಗಿದ್ದಾರೆ.
ಹಾ, ಎರಡನೇ ಮದ್ವೆ ಆಗಿದಾರ ನಮ್ಮಪ್ಪ.
ಫುಲ್ ನೆನಪಾಯ್ತು ಈಗ. ಆಯ್ತು, ಮದುವೆಗೆ ಹೋಗಿ ಬಂದ್ರಿ, ಮದುವೆಲಿ ಚೆನ್ನಾಗಿ ನೋಡಿದ್ರಾ?
ನಮ್ ತಮ್ಮ ಸ್ವಂತ. ಹಾ, ಸೂಪರ್ ಆತ್ ಸರ್, ತುಂಬಾ ಚೆನ್ನಾಗಾಯ್ತು.
ಅಲ್ಲ, ತುಂಬ ಚೆನ್ನಾಗಿ ನಿಮ್ಮನ್ನು ಪ್ರೀತಿಯಿಂದ ಕಂಡ್ರಾ?
ಫುಲ್ ಖುಷಿ, ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ವಿ. ಅಯ್ಯೋ ಸೂಪರ್ ಸರ್, ನಾನಂದ್ರ ಬಾಳ ಇಷ್ಟ ಪಡ್ತಾರ್ರಿ ಅವ್ರು.
ನೋಡಿ,
ನಾನು ಓವರ್ ಏನರಿ ಓವರ್ ಎಕ್ಸೆಪ್ಟೇಷನ್ ಇಟ್ಕೊಂಡ್.
ಅದು ನನಗೆ ಗೊತ್ತಾಯಿತು, ಅದಕ್ಕೆ ನಿಮ್ಮನ್ನು ನಾನೇ ಬಲವಂತ ಕಳಿಸ್ಬಿಟ್ಟೆ.
ಆಮೇಲೆ ತುಂಬಾ ಚೆನ್ನಾಗತ್ರಿ. ನಾವ್ ಏನು ಕೇಳಿಲ್ರಿ, ಸುಮ್ನೆ ಮುಗ್ಸ್ಕೊಂಡು ಬರಕತ್ತಿದ್ವಿ.
ನೋಡಿ,
ಮತ್ ನಮ್ ಮನೆಯವ್ರಿಗೆ.
ಅಷ್ಟೇ ಅಮ್ಮ. ಈಗ ನೋಡಿ, ಅಲ್ಲಿಂದ ನೀವು ನೋಡಿ ಡ್ಯಾನ್ಸ್ ಮಾಡೋದ್ರಿಂದ ಈ ನೆನಪುಗಳಿದ್ದಾವಲ್ಲ ಇವು, ಹೌದು, ಒಂದು ದಿವಸ ಎಲ್ಲರೂ ಸಾಯ್ತಾರೆ, ಅದು ಬೇರೆ.
ಹೌದ್ರಿ.
ಬಟ್ ಹೋದ ಜಾಗದಲ್ಲಿ ನಮ್ಮ ಕಾರಣಕ್ಕಾಗಿ ನಾಲ್ಕು ಜನರ ಮುಖದಲ್ಲಿ ನಗು ಬರಬೇಕು, ಒಂದು ಭರವಸೆ ಬರಬೇಕು.
ಹ್ಮ್. ಹೌದು ಸರ್, ಇದು ನೀವು ಮಾತು ನನ್ಗ ಈಗಾದ್ರೂ ತಲ್ಯಾಗ ಅದಾವ್ರಿ. ನಾವು ಎಲ್ಲೆಲ್ಲಿ ಆಸೆ ಬಿಟ್ ಬಿಡ್ಬೇಕ್ರಿ, ನಾವೇನ್ ಪ್ರೆಸೆಂಟ್ ಇರ್ತ ಅದನ್ನ ಎಂಜಾಯ್ ಮಾಡ್ಬೇಕ್ ಅನ್ನೋದ ಇರ್ತಲ್ರಿ. ಅದನ್ನ ಮುಂದ ನಾವ್ ಬದುಕ್ತಿವೋ ಇಲ್ಲ ಅದನ್ನ ಹೇಳ್ತಿರಲ್ರಿ ನೀವು ಇದ್ರೊಳಗ.
ಹೌದು.
ಈವ್ನಿಂಗ್ ಇದು ಬಿಡ್ತೀರಿ ನೋಡ್ರಿ ಒಂದು ವಿಡಿಯೋಸ್, ಅವನ್ನೆಲ್ಲಾ ಕೇಳ್ತಿರ್ತೀನಲ್ರಿ, ನಿಜ ಅನ್ಸ್ತೈತ್ರಿ.
ಸಂತೋಷ, ನಿಮ್ಮ ಮುಖದಲ್ಲಿ ನಗು ಇದೆ, ಅವರು ಪಾಪ ಪ್ರೀತಿಯಿಂದ ಕಂಡಿದ್ದಾರೆ.
ಹ್ಮ್. ಅಯ್ಯೋ ಹ್ಞೂ ಸರ್, ಅವ್ರ ಎಷ್ಟ್ ಜೀವ ಮಾಡ್ತಾರ್ರಿ ನನ್ಗ.
Great great. ಅದಕ್ಕೆ ಸರಿಯಾದ ಮಾರ್ಗದರ್ಶನ ತಗೊಂಡು ಹೋದರೆ ಜೀವನ ತುಂಬ ಚಂದವ.
ಹ್ಮ್.
ಅದು ನಾನು ಅಂತ ಅಲ್ಲ, ನಿಮ್ಮೊಳಗಡೆನೇ ಒಂದು ಅರಿವು. ಅದು ನೋಡವ್ವ, ನಾನು ನನಗಿಲ್ಲಿಂದ ಏನು ಲಾಭ ಇದೆ ಅಂತ ನೋಡುವುದನ್ನು ಯಾವತ್ತು ಬಿಡ್ತೀನಿ, ನನ್ನ ಮನಸ್ಸೇ ನನಗೆ ಗುರುವಾಗುತ್ತಂತೆ.
ಹೌದು ಹೌದು ಹೌದು.
ನಾನು ಎಲ್ಲದರಲ್ಲೂ ಲಾಭ ನೋಡ್ತಾ ಹೋದರೆ ನನ್ನ ಮನಸ್ಸಲ್ಲಿ ವಿಷ ಬೆಳೀತಾ ಹೋಗುತ್ತೆ.
ಹ್ಮ್. ಹೌದು ಹೌದು, ನಿಜ ಸರ್.
ಪರವಾಗಿಲ್ಲ, ನಿಮಗೆ ಬರೋದನ್ನು ಯಾರೂ ತಡೆಯೋಕ್ಕಾಗಲ್ಲ, ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ.
ಅಯ್ಯೋ ಸರ್, ಅವ್ರು ಕೊಡ್ತೀನಂದ್ರು ಸರ್, ಅವ್ರು 4 ಸಲ ಕೊಡ್ತೀವಿ ಅಂತಂದ್ರ ಸರ್, ನಾವು ಅರ್ಜೆಂಟ್ ಬಂದ್ಬಿಟ್ವಲ್ಲ. ನಮ್ ಮನೆಯವ್ರ ಅವ್ರು ಕೊಡ್ತೀನಂದ್ರು ಸರ್, ಅವ್ರು ನಾವ್ ಬ್ಯಾಡ ಅಂತ ಬಂದ್ಬಿಟ್ಟೇವಿ ಸರ್.
ಇರಲಿ ಇರಲಿ ಸರ್.
ಅಂದ್ರೆ ಹೋಗಿದ್ರ ಆ ಸಿಚುವೇಶನ್ ಏನಾತ್ರಿ, ಅದು ನಾವೇನ್ ಅನ್ಕೊಂಡಿದ್ವಿ ಆ ಸಿಚುವೇಶನ್ ಬದ್ಲಾಗ್ಬಿಟ್ರಿ ಅದು.
ಹ್ಮ್ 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 ಹ್ಮ್
ಆ ಏನದು ನಾನೇನ್ ಕೆಟ್ಟದ್ ಅಂತ ಅನ್ಕೊಂಡ್ ಹೋದ್ನಲ್ರಿ, ತುಂಬಾ ಚೆನ್ನಾಗಾತ್ರಿ.
ಹೌದು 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 ಹೌದು.
ಅಲ್ಲಿ ಹೂ ಹಳದಂಗ ಅಳ್ಬಿಡ್ತ್ರಿ ಅಲ್ಲಿ.
ಈವನ್ ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದಿದ್ರು, ತಮ್ಮನ ಮದುವೆಗೆ ನಾನು ನಾಲ್ಕು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಬಂದೆ ಕಣಪ್ಪ, ಅಷ್ಟೇ ನನ್ನ ಕರ್ತವ್ಯ ನಾನು ಮುಗಿಸ್ದೆ.
ಪ್ರೀತಿ. ಹ್ಞೂ ಸರ್, ಹ್ಞೂ ಸರ್.
ಅದ್ರ ಮೀರಿ ಅವ್ರು ಏನು ಪ್ರೀತಿ ಕೊಟ್ಟರು ಅದು ಬೋನಸ್.
ಹ್ಮ್ ಹ್ಮ್ ಹ್ಮ್.
ಬಟ್ ನನ್ನ ಕರ್ತವ್ಯ, ಒಬ್ಬ ಅಕ್ಕನಾಗಿ ನನ್ನ ಕರ್ತವ್ಯನೂ ನಾನು ಮಾಡದೆ ಹೋಗಿದ್ದಿದ್ರೆ ಅದು ಪಾಪ ಅದು.
ಹೌದೌದು, ನಿಜ ಸರ್.
ಆಯ್ತಲ್ಲ, ಇರಲಿ.
ಹ್ಮ್
ನಿಮ್ಮ ಬದುಕಲ್ಲಿ ಹೀಗೆ ನೆಮ್ಮದಿ ಸಿಗಲಿ.
ಹ್ಮ್.
What ever it is, ಇವತ್ತು ಚೆನ್ನಾಗಿ ನೋಡಿದವ್ರು ನಾಳೆ ವಿರೋಧಿಸ್ಲಿ, ಇವತ್ತು ವಿರೋಧ ಮಾಡಿದವ್ರು ನಾಳೆ ಚೆನ್ನಾಗಿ ನೋಡಲಿ.
hmm sir.
ಎರಡನ್ನೂ ಹಚ್ಕೊಳ್ಬೇಡಿ.
ಹ್ಞೂ ಸರ್.
ನೀವು ನಿಮ್ಮ ಸಂಸಾರ, ಜನಗಳು ಬದಲಾಗ್ತಾರೆ.
ಹ್ಮ್.
ಯಾಕಂದರೆ ಎಲ್ಲರಿಗೂ ಅವ್ರದ್ದೇ ಆದ ಏನೋ ಸ್ವಂತ ಆಸೆಗಳಿದ್ದಾವೆ, ಅದಕ್ಕೆ ತಕ್ಕಂತೆ ನೀವಿಲ್ಲ ಅಂದರೆ ನಿಮ್ಮನ್ನು ದ್ವೇಷಿಸ್ತಾರೆ.
ಹೌದು. ಹ್ಮ್.
ಈ ಒಳ್ಳೆಯವರು ಕೆಟ್ಟವರು ಅನ್ನೋದಿದೆಯಲ್ಲ, ಅದು ಪರಿಸ್ಥಿತಿಗಳ ಅಥವಾ ಅವರವರ ಅವಶ್ಯಕತೆಗಳ ಮೇಲೆ ನಿರ್ಧಾರ ಮಾಡ್ಕೊಳ್ತಾ ಇದ್ದಾರೆ.
ಇಲ್ಲ ಸರ್, ಎಲ್ಲ ಹೌದು ಸರ್, ನಿಜ ಸರ್.
ಹ್ಮ್ ಇರಲಿ, ಅದೇನಾದರೂ ಇರಲಿ, ಅದರ ನಡುವೆ.
ಹ್ಮ್. ಆಮೇಲೆ ಇನ್ನೊಂದ್ ವಿಚಾರ ಸರ್, ನಮ್ಮಂತ ಹೆಣ್ಮಕ್ಳು ನೊಂದಿರ್ತಾರಲ್ಲ ಸರ್, ಇತ್ಲಾಗ ಅತ್ಲಾಗೂ ಹೇಳ್ಕೊಳಕ್ ಆಗಂಗಿಲ್ರಿ, ಗಂಡನ್ ಮನೆಗೂ ಹೇಳ್ಕೊಳಕ್ ಆಗಲ್ಲ, ತವ್ರ ಮನೆಗೂ ಹೇಳ್ಕೊಳಕ್ ಆಗಂಗಿಲ್ಲ ಕಷ್ಟನ. ಅಂತ ನಿಮ್ ವಿಡಿಯೋ ನೋಡಿ ಎಷ್ಟೋ ಬದ್ಲಾಗ್ಬಿಡ್ತಾರ ಜನ ಗೊತ್ತ್ರಿ.
ಅಯ್ಯೋ.
ನಾನ್ ನಿಮ್ ವಿಡಿಯೋಸ್ ಎಲ್ಲ ನಮ್ ಫ್ರೆಂಡ್ಸ್ಗೆ ಒಂದೊಂದ್ ವಿಚಾರ ಅವರು ನಮ್ಮ ಹತ್ರ ಡಿಸ್ಕಸ್ ಮಾಡಿರ್ತಾರೆ. ನಮ್ ಫ್ರೆಂಡ್ಸ್, ನನ್ ಮದ್ವೆ ಹಿಂಗ ಆತ್ಲೆಪ್ಪ, ನಮ್ ಫ್ರೆಂಡ್ಸ್ ಒಳಗ್ ಮಾತಾಡ್ತಿರ್ತೀವಲ್ಲ ಸರ್, ನಮ್ ಮದ್ವೆ ಹಿಂಗಾತು, ನಮ್ ಮನೆಯವ್ರ ಹಿಂಗ್ ಮಾಡ್ತಾರ, ನಾನ್ ಏನ್ ಮಾಡ್ಬೇಕು ಅಂತ ಫೋನ್ ಮಾಡಿ ವಿಚಾರ್ಸಿರ್ತಾರೆ. ಬೆಂಗಳೂರಿಂದ ನಮ್ ಫ್ರೆಂಡ್ ಇದಾರ್ರಿ, ಅವಳು ತುಂಬಾ ಕಷ್ಟದಲ್ಲಿದ್ದಾಳ್ರಿ ಅಂತ ಅವ್ರಿಗೆಲ್ಲಾ ನಾನು ನಿಮ್ ವಿಡಿಯೋಸ್ನ ಶೇರ್ ಮಾಡ್ತೀನಿ ರೀ.
ಹ್ಮ್
ಅವ್ರು ಕೂಡ ತುಂಬಾ ನನ್ ಪ್ರಾಬ್ಲಮ್ ಸೊಲ್ಯೂಷನ್ ಸಿಕ್ಲಿ, ನಾನ್ ಆರಾಮದೀನಿ ಈಗ, ನಾನ್ ಜಾಸ್ತಿ ಮಾತಾಡಕ್ ಹೋಗಲ್ಲ, ಅವ್ರ ನನ್ ಜಾಸ್ತಿ ಪ್ರೀತಿ ಮಾಡ್ತಾರ ಅನ್ಕೊಂಡು ಎಷ್ಟೋ ಜನ ನನ್ಗೆ ಹೇಳ್ಕೊಂತಾರೆ ಅವ್ರು.
ಹ್ಮ್ ಹ್ಮ್ <laughs>
ಅಂದ್ರ ನಾವ್ ತವ್ರ ಮನಿ ಹತ್ರನು ಜಾಸ್ತಿ ಗಂಡ ಮನಿ ವಿಚಾರ ಹೇಳಕ್ ಆಗಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಈ ಗಂಡನ್ ಮನಿ ವಿಚಾರನ ತಗೊಂಡೋಗಿ ತವ್ರ ಮನೆಗ್ ಹೇಳಕ್ ಆಗಂಗಿಲ್ರಿ ಒಂದಿಷ್ಟು ವಿಚಾರ. ನಮ್ಮಲ್ಲೇ ಗೊಂದಲ ಇದ್ದಾಗ ನಿಮ್ ವಿಡಿಯೋಸ್ ನಮ್ಗ್ ತುಂಬಾ ಹೆಲ್ಪ್ ಆಗ್ಯಾರ. ಸುಳ್ಳು ಯಾಕೆ ಹೇಳ್ಬೇಕು, ಹೆಣ್ಮಕ್ಳ ಪಾಲಿಗ್ ದೇವ್ರ ಇದ್ದಂಗ್ ನೋಡ್ರಿ ನೀವು. ಅಂದ್ರೆ ನಮ್ಮಂತ ನೊಂದು ಜೀವಿಗಳಿಗೆ
ಅಯ್ಯೋ, ದೊಡ್ಡ ಮಾತವ. ನಿಮ್ಮ ದೊಡ್ಡತನ ನೋಡಿ.
ಖರೆ ಅಂದ್ರ
ನಾನಿಂಥ ವಿಚಾರವನ್ನು ಇವ್ರ ಹತ್ರ ಕೇಳಬೇಕು ಅಂತ ನಿಮಗನ್ಸೋದಿದೆಯಲ್ಲ, ನೀವು ಅಷ್ಟೇ ನಂಬಿಕೆ ಇಟ್ಟು ಕೇಳಿದ್ರಿ, ನಾನು ಅಷ್ಟೇ ಭಗವಂತನ ಮೇಲೆ ಧೈರ್ಯ ಇಟ್ಟು ಅಥವಾ ಭಗವಂತನ ಮೇಲೆ ಭಾರ ಹಾಕಿ ನಿಮಗೊಂದು ತೀರ್ಪು ಕೊಟ್ಟೆ.
ಹೌದ್ ಸರ್,
What ever it is, ನಾನು ಅಲ್ಲಿಗೆ ಹೋಗಿದ್ದರಿಂದ ಸ್ವಾಭಿಮಾನ ಶೂನ್ಯಳಾದೆ ನಾನೆಲ್ಲ, ಓ ನಾನು ಚಿಕ್ಕವಳಾಗಬೇಕಾ ಅಂತ ಏನೋ ಯೋಚನೆ ಮಾಡಿದೆ.
ಹೌದ್ sir,
ನಾನು ಹೇಳಿದ್ದನ್ನು ನೀವು ಪಾಲಿಸಿದ್ರಲ್ಲ, ಅದು ನಿಮ್ಮ ದೊಡ್ಡತನ.
ಹೌದ್ ಸರ್, ಹೌದು ಸರ್,
ಹೇಳುವ ಗುರುಗಳು ಬೀದಿಗೊಬ್ಬೊಬ್ಬರು ಸಿಗ್ತಾರೆ, ಆದರೆ ಅದನ್ನು ಪಾಲಿಸುವ ಶಿಷ್ಯರ ಅಥವಾ ವಿದ್ಯಾರ್ಥಿಯ ಮನಸ್ಸಿರೋ ನಿಮ್ಮಂಥವ್ರು ಸಿಗೋದು ಬಹಳ ಅಪರೂಪ.
ಹೌದು ಸರ್, ನಿಜ ಸರ್. ನಾ ಅಕಸ್ಮಾತ್ ನಿಮಗ್ ಫೋನ್ ಮಾಡಿದ ಬಿಟ್ಕೊಂಡ್ ಕುಂತಿದ್ರಿ ಸರ್, ಸಂಬಂಧನ ಕಳದ್ ಬಿಡ್ತೈತಿ ನೋಡ್ರಿ ನಂದು.
ಅಲ್ಲ, ಒಂದು ಅದ್ಭುತವಾದ ಅನುಭವದಿಂದ ಮಿಸ್ ಮಾಡ್ಕೊಳ್ತಾ ಇದ್ರಿ ನೀವು.
ಖರೆ ಅಂದ್ರ ಸರ್ ನನ್ ಹೌದು ಸರ್, ನಿಜ ಸರ್, ಹಂಗೆ ಆಗ್ಯದ ನನ್ಗೆ.
ಇರಲಿ, ನೀವು ಇದರಿಂದ ಸಂಬಂಧಗಳು ಮತ್ತೆ ರೀಜಾಯಿನ್ ಆಗ್ಬೋದು, ರೀಕನೆಕ್ಟ್ ಆಗ್ಬೋದು, ಮತ್ತು ಅವ್ರಿಗೇನೋ ಭಗವಂತ ಒಳ್ಳೆ ಬುದ್ಧಿ ಕೊಡ್ಬೋದು, ಗೊತ್ತಿಲ್ಲ.
ಹ್ಮ್
ಇನ್ನು ಏನು ಇದರಿಂದ ಒಳ್ಳೇದಾಗೋದೇ ಇದೆಯೇ, ಅರ್ಥ ಆಯ್ತಲ್ವಾ?
ಸರ್.
ಕಿತ್ಕೊಳೋಕ್ಕೆ ನಿಮ್ಮ ಹತ್ರ ಏನಿಂದ ನಿಮಗೆ ನಷ್ಟ ಮಾಡಲಿಕ್ಕೆ ಅವ್ರಿಗೇನೂ ಇಲ್ಲ.
ಹ್ಮ್ ಹ್ಮ್
ಬಾಬಾ ಅಂದ್ರೆ ಅವ್ರು ನಿಮಗೆ ಪ್ರೀತಿಯಿಂದ ಇನ್ನೊಂಚೂರು ಲಾಭ ಮಾಡ್ಬೋದು, ಸಂತೋಷವಾಗಿ ನಿಮ್ಮ ಜೊತೆ ಮುಂದುವರಿಬೋದೇ ಹೊರತು ನೀವು ಅಲ್ಲಿಗೆ ಹೋಗೋದ್ರಿಂದ ನಿಮಗೆ ಆಗಬಹುದಾದ ನಷ್ಟ ಏನಿರಲಿಲ್ಲ.
ಹ್ಮ್ ಹ್ಮ್ ಹೌದು ಸರ್.
ಹಾಗಾಗಿ ಆಯಿತು, ಒಳ್ಳೆ ರೀತಿಯಲ್ಲಿ ಹೋಗಿ ಬಂದಿದ್ದೀರಾ, ನಿಮಗೂ ಅದರಿಂದ ಸಂತೋಷ ಆಗಿದೆ.
ಹ್ಮ್
ನೀವು ಕೂಡ ಬಹಳ ಪ್ರೀತಿಯಿಂದ ಎಲ್ಲವನ್ನ ಮರೆತು ಇನ್ವಾಲ್ವ್ ಆಗಿ ಡ್ಯಾನ್ಸ್ ಮಾಡ್ಕೊಂಡು ಬೇರೆ ಬಂದಿದ್ದೀರಾ.
ಹ್ಮ್. ಅಯ್ಯೋ ಸೂಪರ್ ಸರ್.
ಒಳ್ಳೆಯದಾಗಲಿ.
ನಮ್ಗಂದ್ರ ನಮ್ ತಮ್ಮ ಎಷ್ಟ್ ಜೀವ್ ಮಾಡ್ತಾರೆ. ನಾವ್ ಅಪ್ಪಾರು ನನ್ಗ್ ಸ್ವಲ್ಪ ಕಾಲ್ ನೋವಾಗಿತ್ರೆ ಮನ್ ಹೆಡ್ವಿಟ್ನಿ ರೀ. ಆದ್ರ ಕಾಲ್ ನೋವ್ ಇಟ್ಕೊಂಡ್ ಹೆಂಗ್ ಕುಣ್ತಾಳು ನಮ್ ಶ್ರುತಿ ಅಂತಂದೇವ್ ಬಾಳ್ ಖುಷಿ ಪಡಕತ್ ಬಿಟ್ಟಿದ್ರಿ ನಾವ್ ಅಪ್ಪಾರು ನಮ್ ದೊಡ್ಡಪ್ಪಾರು.
Great great great.
ಏ ಏನ್.
ಎಲ್ಲರೊಳಗೂ ಒಂದು ಅದ್ಭುತವಾದ ಮಗುವಿನ ಹೃದಯ ಇರುತ್ತೆ ತಾಯಿ. ಆದರೆ ಏನು ಮಾಡ್ತೀವಿ, ಅವ್ರು ಹಂಗೆ ಅವರಲ್ಲ ಅಂತ ನಾವು ಹಂಗೆ ಇದ್ದಾಗ ಅವರ ಕೆಟ್ಟತನ ಇನ್ನೊಂಚೂರು ಜಾಸ್ತಿ ಆಗುತ್ತಷ್ಟೆ.
ಹೌದ್ ಸರ್, ಹೌದ್.
ನಾವೇ ಒಂಚೂರು ಸೋಲೋದ್ರಿಂದ ಸರಿ, ಮದುವೆಗೆ ಹೋಗದಿದ್ರೆ ಏನು ಮದುವೆ ನಿಂತು ಹೋಗ್ತಿರ್ಲಿಲ್ಲ, ಬಟ್ ನನ್ನ ಮನಸ್ಸಲ್ಲಿರೋ ಗೊಂದಲಗಳಿಗೆ ಉತ್ತರ ಸಿಗ್ತಿರ್ಲಿಲ್ಲ.
ಹೌದು ಸರ್, ನಿಜ ಸರ್. ಇದ್ ನಾನ್ ಎಷ್ಟು ನಿಮ್ಗ್ thanks ಹೇಳ್ಬೇಕು, ಏನ್ ಹೇಳ್ ಪೂಜೆ ಮಾಡ್ಕೋ ಗೊತ್ತಾಗ್ತಿಲ್ಲ ನೋಡ್ರಿ. ನಾನ್ ಕರೆ ಅಂದ್ರೆ ನಿಮ್ ಫೋನ್ ಅವತ್ ಕನೆಕ್ಟ್ ಆಗ್ಲಿಕ್ಕೆ ಹೊಕ್ಕಿತಿಲ್ರಿ ನನ್ ಮದ್ವಿಗೆ.
ಅದೇ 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 ಏನು ನಿಂತಂತೂ ಹೋಗ್ತಿರ್ಲಿಲ್ವಲ್ಲವಾ?
ಹ್ಮ್ ಸರ್. ಹ್ಮ್ ಹ್ಮ್.
ಹೌದಲ್ಲವಾ? ನಿನಗೂ ಮಕ್ಕಳಿದ್ದಾರೆ, ಸಂಬಂಧಗಳು ಮತ್ತೆ ಇವೆಲ್ಲ ಸಿಗೋದಿಲ್ಲ.
ಹೌದ್ರಿ, ಮಗ ಇದಾನ್ರಿ.
ಇರಲಿ, ಇದರಿಂದ ನಿನ್ನ ಬದುಕಿಗೆ ಇನ್ನೂ ಒಳ್ಳೆಯದೇ ಆಗುತ್ತೆ, ಏನು ತೊಂದರೆ ಆಗಲ್ಲ.
ಕರೆ ಒಂದ್ರಿ ಸರ್ ಹ್ಮ್ ಹ್ಮ್
ನನ್ನ ಮಾತಿನ ಮೇಲೆ ಭರವಸೆ ಇಡು, ಒಳ್ಳೆಯದಾಗಲಿ.
ಹ್ಮ್ ಹ್ಮ್ ಸರ್.
ನನ್ನ ಮಾತಿಗೆ ಆ ಗೌರವ ಕೊಟ್ಟಿದ್ದಕ್ಕೆ ನಾನು ನಿನಗೆ ಋಣಿ ತಾಯಿ.
ಹ್ಮ್ ಸರ್, ತುಂಬಾ ಚೆನ್ನಾಗತ್ ಸರ್. ನಿಮ್ ಉಪಕರಣ ಯಾವತ್ತೂ ಮರಲ್ಲ ಸರ್.
ಒಳ್ಳೆಯದಾಗಲಿ, ಶುಭವಾಗಲಿ. ಆಗ ಕರೆ ಮಾಡ್ತಾ ಇರಿ.
ಹ್ಞೂ ಸರ್, ಓಕೆ ಸರ್.
ಶುಭವಾಗಲಿ, ಒಳ್ಳೇದಾಗಲಿ.
Okay sir. ಹ್ಮ್.
ನೋಡಿ, ಆಕೆ ಮುಖದಲ್ಲಿ ಎಷ್ಟು ಸಂತೋಷ ಇದೆ. ಅವರು ನನಗಿನ್ನೂ ಚೆನ್ನಾಗಿ ನೆನಪಿದೆ. ನನ್ನ ತಾಯಿ ತೀರು ಹೋದ ಮೇಲೆ ನನ್ನ ತಂದೆ ಎರಡನೇ ಮದುವೆ ಆದರೂ. ನನಗೊಬ್ಬ ತಮ್ಮ ಕೂಡ ಇದ್ದ. ತಂದೆ ಎರಡನೇ ಮದುವೆ ಆದ ಮೇಲೆ ತಮ್ಮನನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಂಡ್ರು, ಆದರೆ ನನ್ನನ್ನು ಮದುವೆ ಮಾಡಿಕೊಟ್ರು. ಎರಡನೇ ಮದುವೆ ಆದ ಮೇಲೆ ನನ್ನ ತಾಯಿ ತೀರು ಹೋದ ಆ ಸಮಯದಿಂದ ನನ್ನನ್ನು ತವರು ಮನೆಯಿಂದ ಸ್ವಲ್ಪ ದೂರನೇ ಇಟ್ಟುಬಿಟ್ರು. ಎರಡನೇ ಮದುವೆ ಆದಮೇಲೆ ನನ್ನ ತಂದೆ ನನ್ನ ಕಡೆ ಗಮನ ಕೊಡಲೇ ಇಲ್ಲ. ಹಾಗಾಗಿ ಈಗ ತಮ್ಮನ ಮದುವೆ ಅಂತೆ ಕರೀತಾ ಇದ್ದಾರೆ. ನನಗೂ ಸ್ವಲ್ಪ ಏನಾದರೂ ಕೊಡಿ, ಬಂಗಾರ ಕೊಡಿ, ಏನಾದರೂ ಕೊಡಿ, ನಾನು ಬರ್ತೀನಿ ಅಂತ ಕೇಳಬೇಕು ಅಂದ್ಕೊಂಡಿದ್ದೀನಿ ಗುರುಗಳೇ, ಯಾಕಂದರೆ ಅವ್ರು ನನಗೆ ತುಂಬ ನೋವು ಕೊಟ್ಟಿದ್ದಾರೆ ಅಂತ. ತಮ್ಮನ ಮದುವೆಗೆ ಹೋಗೋ ಸಮಯದಲ್ಲಿ ನಾನು ಬೇಡಿಕೆ ಇಡಬಾರ್ದವ್ವ ಅಂತ ಹೇಳಿದ್ದೆ. ಮತ್ತು ಹೋಗು ತಾಯಿ, ನಿನಗೆ ಒಳ್ಳೆಯದೇ ಆಗುತ್ತೆ ಅಂತಲೇ ಹೇಳಿದ್ದೆ. ಇವತ್ತವರು ನಗ್ತಾ ಇದ್ದಾರೆ. ನನ್ನ ತಂದೆ ಮನೆ ಪ್ರೀತಿ ನನಗೆ ಮತ್ತೆ ಸಿಕ್ತು ಅನ್ನೋದು ಅವರ ಮನಸ್ಸಲ್ಲಿ, ಅವರ ಮುಖದಲ್ಲಿ ನಗು ಇದೆ. ಇದು ಬಹಳ ಸಂತೋಷ.
ನಿನ್ಗೆ ಒಳ್ಳೇದಾಗಲಿ ತಾಯಿ. ಇದರಿಂದ ನಮಗೆಲ್ಲರಿಗೂ ಒಂದು ಪಾಠ. ಏನೇ ಚಿಕ್ಕ ಪುಟ್ಟ ವಿಚಾರಗಳಿದ್ದರೂ ನಾವೇನೋ ಸಡನ್ ನಿರ್ಧಾರಕ್ಕೆ ಬಂದು ಕಟ್ನಿಟ್ಟಾಗಿ ದೂರ ಇಟ್ಟುಬಿಡೋದಲ್ಲ, ಕೆಲವೊಮ್ಮೆ ಸೋತು ಬಾಗಬೇಕು. ಒಳ್ಳೆಯದಾಗಲಿ, ನಿಮ್ಮ ಮುಖದ ಮೇಲೆ ನಗು ಹೀಗೆ ಇರಲಿ, ಶುಭವಾಗಲಿ. ಈಗ ನಾನು ಮುಂದಿನ ಕರೆ ತಗೊಳ್ತೀನಿ.